ನಮಸ್ಕಾರ ಸ್ನೇಹಿತರೆ, welcome back to Tec Facts Kannada ಚಾನಲ್ಗೆ. ನಾನು ನಿಮ್ಮ ಮಂಜುನಾಥ್ ಶೆಟ್ಟಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಬಂದು ತುಂಬ ವೆರಿ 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 ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ. ಪ್ರತಿ ಒಂದು ಮಹಿಳೆಗೂ ಕೂಡ ಈ ವಿಡಿಯೋದಿಂದ ಉಪಯೋಗ ಆಗೇ ಆಗುತ್ತೆ. ಸೊ ಸ್ನೇಹಿತರೆ, ಸರ್ಕಾರದ ಕಡೆಯಿಂದ 90,000 ರೂಪಾಯಿ ಸಬ್ಸಿಡಿನ ಕೊಡ್ತಾ ಇದ್ದಾರೆ. ಸೊ ಉಚಿತವಾಗಿರುತ್ತೆ ಹಣ. ನೀವು ಯಾವುದೇ ರೀತಿಯಾದಂಥ ರಿಟರ್ನ್ ಕಟ್ಟುವಂಥ ಅವಶ್ಯಕತೆನೇ ಇಲ್ಲ. SC ST ಮಹಿಳೆಯರಾಗಿದ್ದರೆ 1.5 ಲಕ್ಷದ ತನಕ ನಿಮಗೆ ಸಹಾಯಧನ ಸಿಗುತ್ತೆ. ಹಾಗಿದ್ರೆ ಯಾವ ಒಂದು ಈ ಒಂದು ಯೋಜನೆ, ಈ ಯೋಜನೆ ಅಡಿಯಲ್ಲಿ ನಮಗೆ ಎಲ್ರಿಗೂ ಕೂಡ ಹಣ ಸಿಗುತ್ತಾ? ಜೊತೆಗೆ ಏನಕ್ಕೋಸ್ಕರ ಫ್ರೀಯಾಗಿ ಈ ಒಂದು ಹಣನ ಕೊಡ್ತಾ ಇದ್ದಾರೆ? ನಾವು ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿನ ಸಲ್ಲಿಸಿದೀವಲ್ಲ, ಆದ್ರೂ ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ಹಣ ಕೊಡ್ತಾರಾ? ಸೊ ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿನ ಕೊಡ್ತೀನಿ. ಅದರ ಜೊತೆಗೇನೆ ಏನೇನು ದಾಖಲಾತಿಗಳು ಬೇಕು, ಏಜ್ ಪ್ರೂಫ್ ಎಷ್ಟಿರಬೇಕು, ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸೋದು, ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿ ನಿಮಗೆ ಕೊಡುವಂತ ಪ್ರಯತ್ನ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡೋದಕ್ಕೆ ಟ್ರೈ ಮಾಡಿ. ನೀವಿನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸ್ನೇಹಿತರೆ, ನೀವು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡೋದ್ರಿಂದ ಇದೇ ರೀತಿಯಾದಂಥ ಒಳ್ಳೊಳ್ಳೆ ಕಂಟೆಂಟ್ ಇರುವಂಥ ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ನನಗೆ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ತಾ, ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಬಂದವರಿಗೆಲ್ಲರಿಗೂ ಕೂಡ ತುಂಬ ತುಂಬಾನೇ thanks. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಈ ವಿಡಿಯೋದಿಂದ ಉಪಯೋಗ ಆಗಿಲ್ಲ ಅಂತ ಹೇಳಿದ್ರು ನಿಮ್ಮ ಸ್ನೇಹಿತರಿಗಂತೂ ಖಂಡಿತವಾಗ್ಲೂ ಈ ಒಂದು ಯೋಜನೆ ಅಡಿಯಲ್ಲಿ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹೌದು ಸ್ನೇಹಿತರೆ, ಯಾವ ಒಂದು ಯೋಜನೆ, ಈ ಒಂದು ಯೋಜನೆ ಅಡಿಯಲ್ಲಿ ಇಷ್ಟೊಂದು ದೊಡ್ಡ ಮೊತ್ತದ ಹಣ ನಮಗೆ ಉಚಿತವಾಗಿ ಕೊಡ್ತಾರಂದ್ರೆ ನಂಬೋದಕ್ಕೆ ಸಾಧ್ಯನಾ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ನಿಜ. ಈ ಒಂದು ಯೋಜನೆ ಯಾವುದಂತ ಹೇಳಿದ್ರೆ udyogini Yojana. ಈ ಒಂದು ಯೋಜನೆ ಶುರುವಾಗಿ ಸಾಕಷ್ಟು ವರ್ಷಗಳೇ ಆಗಿದೆ. ಆದ್ರೆ ಎಷ್ಟೋ ಜನರಿಗೆ ಈ ಒಂದು ಯೋಜನೆಗಳ ಬಗ್ಗೆ ಗೊತ್ತಿಲ್ಲ. ಜೊತೆಗೆ ಸ್ನೇಹಿತರೆ, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಎಲ್ಲ ಟೈಮಿಗೂ ಅವಕಾಶ ಕೊಡೋದಿಲ್ಲ, ಕೆಲವೇ ಕೆಲವು ತಿಂಗಳಲ್ಲಿ ಮಾತ್ರ ಅವಕಾಶ ಕೊಡ್ತಾರೆ. ಅದು ಈಗ ಬಂದಿದೆ. ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಉದ್ಯೋಗಿನಿ ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈ ಒಂದು ಯೋಜನೆ ಅಡಿಯಲ್ಲಿ 90,000 ರೂಪಾಯಿ ಉಚಿತ ಸಹಾಯಧನ ನಿಮಗೆ ಸಿಗುತ್ತೆ. SC ST ಮಹಿಳೆಯರಾಗಿದ್ರೆ 1.5 ಲಕ್ಷ ತನಕ ನಿಮಗೆ ಸಹಾಯಧನ ಸಿಗುತ್ತೆ. ಯಾವುದೇ ರೀತಿಯಾದಂಥ ರಿಟರ್ನ್ ಕಟ್ಟುವಂತ ಅವಶ್ಯಕತೆನೇ ಇಲ್ಲ ಗವರ್ನಮೆಂಟಿಗೆ. ಸೊ ಹಾಗಿದ್ರೆ ಯಾವ ಒಂದು ಯೋಜನೆ ಅಂತ ನೀವು ತಿಳ್ಕೊಳ್ಳೋದ್ರಿ, ಏನಕ್ಕೆ ಈ ಒಂದು ಯೋಜನೆ ಕೊಡ್ತಾ ಇದ್ದಾರೆ, ಯಾರಿಗೆಲ್ಲ ಈ ಒಂದು ಹಣ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಒಂದು ಯೋಜನೆ ಅಡಿಯಲ್ಲಿ ಎಲ್ಲಾ ಒಂದು ಮಹಿಳೆಯರಿಗೂ ಸಿಗ್ತಾ ಇದೆ. ಈ ಜಾತಿ ಆ ಜಾತಿ ಅನ್ನೋದಿಲ್ಲ, ಎಲ್ಲ ಜಾತಿ ಮಹಿಳೆಯರಿಗೂ ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ಸಬ್ಸಿಡಿ ಹಣ ಸಿಗ್ತಾ ಇದೆ. ಆದ್ರೆ ನೀವು ಈ ಒಂದು ಕೆಲಸನ ಮಾಡಬೇಕಾಗತ್ತೆ. ಸೊ ಯಾವ ಒಂದು ಕೆಲಸ ಅಂತ ಹೇಳಿದ್ರೆ, ನೀವು ಒಂದು ಉದ್ಯೋಗನ ಮಾಡಬೇಕಾಗುತ್ತೆ. ಸೊ ಉದ್ಯೋಗ ಮಾಡ್ತೀನಿ ಅಂತ ಹೇಳಿ ನೀವು ಸಹಾಯಧನನ ಕೇಳಬೇಕಾಗುತ್ತೆ ಸರ್ಕಾರಕ್ಕೆ. ಸೊ ಆಗ ಮಾತ್ರ ನಿಮಗೆ ಹಣ ಬರೋದು ಸ್ನೇಹಿತರೆ. ಉದ್ಯೋಗ ನೀವು ಮಾಡಿಲ್ಲ ಅಂತ ಹೇಳಿದ್ರೆ ಹಣ ಬರೋದಿಲ್ಲ. ನೀವು ಯಾವುದೇ ರೀತಿಯಾದಂಥ ಬಿಸ್ನೆಸ್ ಮಾಡ್ಬೋದು ನೀವು. ಸೊ ಬಿಸ್ನೆಸ್ನ ನೀವು ಮಾಡಿದೀರಾ ಅಂತ ಹೇಳಿದ್ರೆ ಮಾತ್ರ ನಿಮಗೆ ಈ ಒಂದು ಯೋಜನೆ ಅಡಿಯಲ್ಲಿ ಹಣ ಬರುತ್ತೆ. ಉಚಿತವಾಗೂ ಕೂಡ ನಿಮಗೆ 90,000 ರೂಪಾಯಿ ತನಕ ಉಚಿತವಾಗಿ ಸಹಾಯಧನ ಸಿಗುತ್ತೆ. ಹಾಗಿದ್ರೆ ಎಷ್ಟು ಹಣ ಕೊಡ್ತಾರೆ, ನಾವೇನಾದ್ರೂ ಕಟ್ಟಬೇಕಾ ರಿಟರ್ನ್ ಅಂತ ಕೇಳೋದಾದ್ರೆ ಸ್ನೇಹಿತರೆ, ನಿಮಗೆ 1 ಲಕ್ಷ ಹಣ ಸಿಕ್ಕಿದೆ ಅಂತ ಹೇಳಿದ್ರೆ, 1 ಲಕ್ಷ ನೀವೇನಾದ್ರೂ ಸಾಲ ತೆಗೆಯೋದಕ್ಕೆ ಹೋದ್ರಿ ಈ ಒಂದು ಯೋಜನೆ ಅಡಿಯಲ್ಲಿ ಅಂತ ಹೇಳಿದ್ರೆ 30% ಹಣನ ನಿಮಗೆ ಉಚಿತವಾಗಿರುತ್ತೆ. ಸೊ ಸಬ್ಸಿಡಿ ಇರುತ್ತೆ, ಯಾವುದೇ ರೀತಿಯಾದಂಥ ಹಣ ರಿಟರ್ನ್ ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. 70% ಅಷ್ಟು ಹಣ ಮಾತ್ರ ನೀವು ಸರ್ಕಾರಕ್ಕೆ ಕಟ್ಟಬೇಕಾಗುತ್ತೆ. ಸೊ 1 ಲಕ್ಷ ಹಣ ಸಾಲದ ರೂಪದಲ್ಲಿ ನೀವೇನಾದ್ರೂ ಪಡ್ಕೊಂಡ್ರಿ ಅಂತ ಹೇಳಿದ್ರೆ 30,000 ರೂಪಾಯಿ ನೀವು ಕಟ್ಟುವಂತ ಅವಶ್ಯಕತೆನೇ ಇರೋದಿಲ್ಲ. ಇನ್ನುಳಿದಂತ 70,000 ರೂಪಾಯಿ ಮಾತ್ರ ನೀವು ಹಣನ ರಿಟರ್ನ್ ಬ್ಯಾಂಕಿಗೆ ಕಟ್ಟಬೇಕಾಗುತ್ತೆ, ಸರ್ಕಾರಕ್ಕೆ ಕಟ್ಟಬೇಕಾಗುತ್ತೆ. ಸೊ 2 ಲಕ್ಷ ಸಾಲನ ತೆಗೆದುಕೊಂಡ್ರೆ ನೀವು 60,000 ರೂಪಾಯಿ ಉಚಿತವಾಗಿರುತ್ತೆ. 1,40,000 ರೂಪಾಯಿ ರಿಟರ್ನ್ ನೀವು ಕಟ್ಟಬೇಕಾಗುತ್ತೆ. 3 ಲಕ್ಷ ಸಾಲನ ತೆಗೆದುಕೊಳ್ಳೋದಕ್ಕೆ ಹೋದ್ರೆ ನಿಮಗೆ 90,000 ರೂಪಾಯಿ ಉಚಿತವಾಗಿರುತ್ತೆ. ಯಾವುದೇ ರೀತಿಯಾದಂತ ಕಟ್ಟುವಂತ ಅವಶ್ಯಕತೆನೇ ಇಲ್ಲ ಸರ್ಕಾರಕ್ಕೆ. 2,10,000 ರೂಪಾಯಿ ಮಾತ್ರ ನೀವು ಕಟ್ಟಬೇಕಾಗತ್ತೆ. ಸೊ ನಿಮಗೆ 30% ಅಷ್ಟು ಹಣ ಉಚಿತವಾಗಿರುತ್ತೆ. ನಿಮಗೆ ಸಬ್ಸಿಡಿ ಮೂಲಕ ಹಣ ಕಟ್ಟುವಂತ ಅವಶ್ಯಕತೆನೇ ಇರೋದಿಲ್ಲ. SC ST ಮಹಿಳೆಯರಿಗೆ 50% ಅಷ್ಟು ಸಬ್ಸಿಡಿ ಇರುತ್ತೆ ಸ್ನೇಹಿತರೆ. 1 ಲಕ್ಷ ಸಾಲನ ತೆಗೆದುಕೊಳ್ಳೋದಕ್ಕೆ ಹೋದ್ರೆ 50,000 ರೂಪಾಯಿ ಉಚಿತವಾಗಿ ಸಬ್ಸಿಡಿ ಇರುತ್ತೆ. ಇನ್ನು 50,000 ರೂಪಾಯಿ ಮಾತ್ರ ಅವರು ಕಟ್ಟಬೇಕಾಗತ್ತೆ. 1 ಲಕ್ಷ ಆಯ್ತು. 2 ಲಕ್ಷ ಹಣ ತೆಗೆದುಕೊಳ್ಳೋದಕ್ಕೆ ಹೋದ್ರೆ 1 ಲಕ್ಷ ಉಚಿತವಾಗಿರುತ್ತೆ, ಇನ್ನೊಂದು ಲಕ್ಷ ಮಾತ್ರ ಕಟ್ಟಬೇಕಾಗುತ್ತೆ. 3 ಲಕ್ಷ ಹಣ ಸಾಲನ ತೆಗೆದುಕೊಳ್ಳೋದಕ್ಕೆ ಹೋದ್ರೆ 1.5 ಲಕ್ಷ ಕಟ್ಟಬೇಕಾಗುತ್ತೆ. ಇನ್ನೊಂದೂವರೆ ಲಕ್ಷ ಅವರಿಗೆ ಉಚಿತವಾಗಿ ಸಬ್ಸಿಡಿ ಕೊಡ್ತಾರೆ. ಸೊ ಹಾಗಿದ್ರೆ ಈ ಒಂದು ಯೋಜನೆಗೆ ಏನೇನು ದಾಖಲಾತಿಗಳು ಬೇಕು, ಹಾಗೆ ಯಾವ ಯಾವ ಒಂದು ಉದ್ಯೋಗ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಈ ಒಂದು ಯೋಜನೆ ಅಡಿಯಲ್ಲಿ ಸಾಲನ ತೆಗೆದುಕೊಳ್ಬಹುದು ಅಂತ ಹೇಳಿದ್ರೆ ಸ್ನೇಹಿತರೆ, ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಯಾವುದೇ ಒಂದು ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿದ್ರು ನಿಮಗೆ ಹಣ ಬರುತ್ತೆ. ಇಂಥ ಬಿಸ್ನೆಸ್ ಅನ್ನೋದಿಲ್ಲ, ನೀವು ಯಾವ್ದಾದ್ರೂ ಮಾಡಿ. ಮಹಿಳೆಯರು ಅವರ ಕಾಲ ಮೇಲೆ ಅವ್ರು ನಿಲ್ಬೇಕು. ಸೊ ಅವರಿಗೆ ಒಂದು ಉದ್ಯೋಗ, ಇಂಡಿಪೆಂಡೆಂಟ್ ಆಗಿ ಅವ್ರು ಬದುಕಬೇಕು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರ ಈ ಒಂದು ಉದ್ಯೋಗಿನಿ ಅನ್ನೋ ಯೋಜನೆನ ತಂದಿರೋದು. ಸೊ ಇದರ ಯೋಜನೆ ಅಡಿಯಲ್ಲಿ ನೀವು ಯಾವುದೇ ಒಂದು ಉದ್ಯೋಗ ಬೇಕಾದ್ರೂ ಮಾಡ್ಬೋದು ಸ್ನೇಹಿತರೆ. ಹೋಟೆಲ್ ಮಾಡ್ಬೋದು, ಬೀದಿ ಬದಿ ವ್ಯಾಪಾರ ಕೂಡ ಮಾಡ್ಬೋದು. ಪಾನಿಪುರಿ ಆಗಿರ್ಬೋದು, ಗೋಬಿ ಆಗಿರ್ಬೋದು, ಸೊ ಫ್ರೈಡ್ ರೈಸು, ನೂಡಲ್ಸು, ಈ ರೀತಿಯಾಗಿ ಬೀದಿ ಬದಿ ವ್ಯಾಪಾರ ಕೂಡ ಮಾಡ್ಬೋದು. ಟೈಲರ್ ಅಂಗಡಿ ಮಾಡ್ಬೋದು, ಬ್ಯೂಟಿ ಪಾರ್ಲರ್ ಮಾಡ್ಬೋದು, ತರಕಾರಿ ಅಂಗಡಿ ಮಾಡ್ಬೋದು, ಹಣ್ಣಿನ ಅಂಗಡಿ ಮಾಡ್ಬೋದು, ಹಾಗೆ ಹೂವಿನ ಅಂಗಡಿ ಮಾಡ್ಬೋದು. ನಿಮಗೆ ಏನ್ ಇಷ್ಟ ಬರುತ್ತೋ ಏನ್ ಬೇಕಾದ್ರೂ ಮಾಡ್ಬೋದು. ಯಾವ ಒಂದು ಬಿಸ್ನೆಸ್ ಬೇಕಾದ್ರೂ ಮಾಡ್ಬೋದು. ಹಣ ಮಾತ್ರ ಸರ್ಕಾರದಿಂದ ಕೊಡ್ತಾರೆ ನಿಮಗೆ ಸಹಾಯಧನ ಅಂತ ಹೇಳ್ಬಿಟ್ಟು. ಅದನ್ನು ನೀವು ಕಟ್ಕೊಂಡು ಹೋದ್ರೆ ಆಯ್ತು. ಬೇರೆಯವರಿಗೆ 30% ಸಬ್ಸಿಡಿ ಇರುತ್ತೆ, SC ST ಮಹಿಳೆಯರಿಗೆ 50% ಸಬ್ಸಿಡಿ ಇರುತ್ತೆ. ಸೊ ಉಳಿದಂತ ಹಣನ ನೀವು ಕಟ್ಟಬೇಕಾಗತ್ತೆ ಅಷ್ಟೇನೆ. ಹಾಗೇನೆ ಏನೇನು ದಾಖಲಾತಿಗಳು ಬೇಕು ಅಂತ ತಿಳ್ಕೊಳ್ಳೋದಾದ್ರೆ, ಯಾರು ಈ ಒಂದು ಯೋಜನೆ ಅಡಿಯಲ್ಲಿ ಸಾಲನ ತೆಗೆದುಕೊಳ್ತಿರೋ ಅವರ ಒಂದು ಆಧಾರ್ ಕಾರ್ಡ್ ಕೊಡ್ಬೇಕಾಗತ್ತೆ, ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ನ ಕೊಡ್ಬೇಕಾಗತ್ತೆ ಸ್ನೇಹಿತರೆ. ಜೊತೆಗೆ SC ST ಮಹಿಳೆಯರಾಗಿದ್ರೆ ಒಂದು ವರ್ಷದ ಆದಾಯ ಬಂದು 2 ಲಕ್ಷದ ಒಳಗಿರ್ಬೇಕಾಗತ್ತೆ. ಸೊ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ 2 ಲಕ್ಷದ ಒಳಗಿದೆ ನಮ್ಮ ಇನ್ಕಮ್ ಅಂತ ಹೇಳ್ಬಿಟ್ಟು ತೋರಿಸ್ಬೇಕಾಗತ್ತೆ. ಇತರೆ ಮಹಿಳೆಯರಾಗಿದ್ರೆ 1.5 ಲಕ್ಷದ ಒಳಗಿರಬೇಕು ಒಂದು ವರ್ಷದ ಇನ್ಕಮ್ ಬಂದು. ಸೊ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ಆ ರೀತಿಯಾಗಿ ನೀವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ಸ್ನೇಹಿತರೆ, ವಾಸಸ್ಥಳ ದೃಢೀಕರಣ ಪತ್ರನ ಕೊಡ್ಬೇಕಾಗತ್ತೆ. ನೀವು ಎಲ್ಲಿ ವಾಸ ಮಾಡ್ತಾ ಇದ್ದೀರಾ ಅಂತ ವಾಸಸ್ಥಳ ದೃಢೀಕರಣ ಪತ್ರನ ನೀವು ಕೊಡಬೇಕಾಗುತ್ತೆ. ಹಾಗೆ ಬ್ಯಾಂಕ್ ಪಾಸ್ಬುಕ್ಕಿನ ಜೆರಾಕ್ಸ್ ಕೊಡಬೇಕಾಗುತ್ತೆ. ಇದೇ ಒಂದು ಅಕೌಂಟಿಗೆ ಹಣ ನಿಮಗೆ ಬರೋದು, ಸಾಲದ ರೂಪದಲ್ಲಿ ಹಣ ಬರುತ್ತೆ. ಹಾಗೆ ಪ್ರಾಜೆಕ್ಟ್ ರಿಪೋರ್ಟ್ ಕೊಡಬೇಕಾಗತ್ತೆ. ನೀವು ಯಾವ ಒಂದು ಬಿಸ್ನೆಸ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದು ರಿಪೋರ್ಟ್ನ ಕೊಡಬೇಕಾಗುತ್ತೆ. ಸೊ ನಾನು ಇಲ್ಲಿ ಈ ಒಂದು ಪ್ಲೇಸಲ್ಲಿ ಈ ಒಂದು ಬಿಸ್ನೆಸ್ನ ಮಾಡೋದಕ್ಕೆ ಹೊರಟಿದ್ದೀನಿ, ಸೊ ನನಗೆ ಹಾಗಾಗಿ ಸಾಲ ಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರಾಜೆಕ್ಟ್ ರಿಪೋರ್ಟ್ನ ನೀವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇದಕ್ಕೆ ಏಜ್ ಲಿಮಿಟ್ ಬಂದು 18ರಿಂದ 55 ವರ್ಷದ ಒಳಗಾಗಿ ಯಾರು ಬೇಕಾದರೂ ಈ ಒಂದು ಯೋಜನೆ ಅಡಿಯಲ್ಲಿ ಸಾಲನ ತೆಗೆದುಕೊಳ್ಬಹುದಾಗಿದೆ. 18ರಿಂದ 55 ವರ್ಷದ ಒಳಗಿರಬೇಕಾಗತ್ತೆ, ಯಾರು ಬೇಕಾದರೂ ಸಾಲನ ತೆಗೆದುಕೊಳ್ಬಹುದಾಗಿದೆ. ಹಾಗಿದ್ರೆ ಎಲ್ಲಿ ಹೋಗಿ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸೋದಂತ ಹೇಳಿದ್ರೆ, ನಿಮ್ಮ ಹತ್ತಿರದ ಗ್ರಾಮ ಒನ್ ಕೇಂದ್ರಗಳಲ್ಲಿ ಹೋಗಿ ಈ ಒಂದು ಉದ್ಯೋಗಿನಿ ಯೋಜನೆಗೆ ಅರ್ಜಿನ ಸಲ್ಲಿಸ್ಕೊಡಿ ಅಂತ ಹೇಳಿದ್ರೆ ಅಲ್ಲಿ ಸಲ್ಲಿಸ್ಕೊಡ್ತಾರೆ. ಇಲ್ಲ ಬೆಂಗಳೂರು ಒನ್ನಾಗಿರ್ಬೋದು, ಕರ್ನಾಟಕ ಒನ್ನಾಗಿರ್ಬೋದು, CSC ಸೆಂಟರ್ಗಳಲ್ಲಿ ನಿಮಗೆ ಈ ಒಂದು ಯೋಜನೆ ಅಡಿಯಲ್ಲಿ ಉಚಿತ ಸಬ್ಸಿಡಿ ಸಿಗುವಂತ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗೆ ಇನ್ನೂ ಹೆಚ್ಚುವರಿ ಡಾಕ್ಯುಮೆಂಟ್ಸ್ ಏನಾದರೂ ಬೇಕು ಅಂತ ಅವರು ಕೇಳಿದ್ರೆ ಅದನ್ನ ನೀವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಆದ್ರೆ ಸದ್ಯದ ಮಟ್ಟಿಗೆ ಇಷ್ಟು ಒಂದು ಡಾಕ್ಯುಮೆಂಟ್ಸ್ನ ರೆಡಿ ಮಾಡ್ಕೊಂಡ್ರೆ ಸಾಕಾಗತ್ತೆ. ಸೊ ಇದಿಷ್ಟು ಸ್ನೇಹಿತರೆ, ಉದ್ಯೋಗಿನಿ ಅನ್ನೋ ಒಂದು ಯೋಜನೆ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿನ ನಿಮಗೆ ತಿಳಿಸಿಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.